ಓಂ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ನಿಮ್ಮ ಪ್ರೀತಿಯ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಪ್ರತಿಯೊಂದು ರಾಶಿಗಳ ಬಗ್ಗೆ ಅವರಿಗೆ ಗೊತ್ತಿಲ್ಲದಲೇ ಇರತಕ್ಕಂಥ ಸತ್ಯಗಳನ್ನು ನಾನು ತಿಳಿಸ್ಕೊಂಡು ಬರ್ತಾ ಇದ್ದೇನೆ. ಖಂಡಿತ ನಿಮಗೆ ಆಶ್ಚರ್ಯ ಆಗ್ಬೋದು, ನಮ್ಮಲ್ಲೂ ಈ ರೀತಿಯಾದಂಥ ನ್ಯೂನ್ಯತೆಗಳಿದೆಯಾ, ನಾವು ಬದಲಾವಣೆ ಯಾವುದ್ರಲ್ಲಿ ಮಾಡ್ಕೋಬೇಕಾಗಿರ್ತಕ್ಕಂಥದ್ದಿದೆ, ನಮಗೆ ಗೊತ್ತಿಲ್ಲದಲೇ ಇರ್ತಕ್ಕಂಥ ಇಷ್ಟೊಂದು ಸತ್ಯಗಳು ನಮ್ಮ ಜಾತಕದಲ್ಲಿ ಅಡಗಿದೆಯಾ, ನಮ್ಮ ರಾಶಿಯಲ್ಲಿ ಇದೆಯಾ, ನಾವು ಬದಲಾವಣೆ ಮಾಡಿಕೊಂಡ್ರೆ ಯಾವ ರೀತಿಯಾದಂಥ ಮುಂದೆ ಸಕ್ಸಸ್ ಸಿಗ್ಬೋದು, ವಿಶೇಷವಾಗಿರ್ತಕ್ಕಂಥದ್ದಲ್ವಾ? ಖಂಡಿತ ಇದೇ ನೋಡಿ. ಯಾರು ಪ್ರತಿಯೊಬ್ಬರು ಕೂಡ ನಾನು ಹೇಳ್ತಕ್ಕಂಥದ್ದು, ಯಾರ ಹಣೆ ಬರವನ್ನು ಯಾರೂ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಾವು ಬದಲಾಗ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಅದಕ್ಕೋಸ್ಕರ ನಮ್ಮ ಗುರುಗಳು ಹೇಳ್ತಿರ್ತಾರೆ ಯಾವಾಗಲೂ ಕೂಡ, fate of the person will not be changes, it can be altered ಅಂತ ಹೇಳ್ತಾರೆ. ಖಂಡಿತವಾಗಿ ನಾವು ಆಲ್ಟರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ವಿಶೇಷವಾಗಿ ಯಾರು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದ್ದೀರೋ ಅವರ ಭವಿಷ್ಯ ಅಂದರೆ ಅವ್ರದ ಗೊತ್ತಿಲ್ಲದಲೇ ಇರತಕ್ಕಂಥ ಸತ್ಯಗಳು, ಅನ್ನೋನ್ ಫ್ಯಾಕ್ಟ್ಸ್ ಅಂತ ನಾವು ನೋಡಿದ್ವಿ. ಈ ಅನ್ನೋನ್ ಫ್ಯಾಕ್ಟ್ಸ್ ಆದರೂ ಏನು, ಈ ಅಚ್ಚರಿಯ ಸಂಗತಿಗಳನ್ನು ತಿಳ್ಕೊಂಡಾಗ ನಿಮ್ಮ ಒಂದು ರಾಶಿಯ ತತ್ವ ನಿಮಗೆ ಗೊತ್ತಾಗ್ತದ, ನಾನು ಏನು ಮಾಡ್ತಾ ಇದ್ದೀನಿ ಅನ್ನತಕ್ಕಂಥದ್ದು ಗೊತ್ತಾಗ್ತದ. ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು. ಇಲ್ಲಿ ವೃಶ್ಚಿಕ ರಾಶಿ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಅಷ್ಟಮ ಭಾವ, ನಿಗೂಢ ಭಾವ ಅಂತ ನೋಡಿದ್ವಿ. It's a very, ಅಲ್ಲಿ ಚಂದ್ರ ನೋಡಿ, ಚಂದ್ರ ನೀಚಸ್ಥಾನ ಅಂತ ನೋಡಿದ್ವಿ. ಹಾಗೆ ವೃಶ್ಚಿಕ ರಾಶಿ ಅಧಿಪತಿ ಮಂಗಳ, ಜಲತತ್ವ ರಾಶಿ, ಸ್ಥಿರ ರಾಶಿ ಅಂತ ಕೂಡ ಕರೆದ್ವಿ. ಇಲ್ಲಿ ಸೂರ್ಯ ಮತ್ತೆ ಚಂದ್ರ ಮಿತ್ರರು ನೋಡಿ, ಚಂದ್ರ ನೀಚ ಸ್ಥಾನ ಆದರೂ ಕೂಡ ಮಿತ್ರ ಸ್ವಭಾವ ಅಂತ ನಾವು ನೋಡಿದ್ವಿ. ಅದೇ ರೀತಿಯಾಗಿ ಶುಕ್ರ ಮತ್ತು ಶನಿ ಸಮಭಾವದಲ್ಲಿರ್ತಕ್ಕಂಥ ಒಂದು ಕ್ವಾಲಿಟಿ ಸಮ ಅಂತ ನಾವು ನೋಡಿದ್ವಿ. ಅದೇ ಮತ್ತೆ ಬುಧ ಶತ್ರುವಿನ ಸ್ಥಾನವನ್ನು ನಾವು ನೋಡ್ತೀವಿ. ಆಗ ವಿಶೇಷವಾಗಿ ನಾವು ನೋಡೋದಾದರೆ ವಿಶಾಖ ನಕ್ಷತ್ರ ಅಂದರೆ ಗುರುವಿನ ನಕ್ಷತ್ರ 1ರ 4ರ ಪಾದ ಇರ್ತಕ್ಕಂಥದ್ದು, ಅನುರಾಧ ನಕ್ಷತ್ರ 4ರ 1ರಿಂದ 4 ಪಾದ, ಹಾಗೆ ಜ್ಯೇಷ್ಠ ನಕ್ಷತ್ರ 1ರಿಂದ 4ರ ಪಾದ ಇರ್ತಕ್ಕಂಥದ್ದು. ಈ ನಕ್ಷತ್ರಗಳನ್ನು ಒಳಗೊಂಡು ಅಂದರೆ ಗುರುವಿನ ಒಂದು ಅಂಶ, ಶನಿಯ ಅಂಶ ಇರ್ತಕ್ಕಂಥದ್ದು, ಹಾಗೆ ಬುಧನ ಅಂಶ ಇರ್ತಕ್ಕಂಥ ರಾಶಿ ಅಂತ ನೋಡಿದ್ವಿ. ಅಷ್ಟಮ ಭಾವ ಇಲ್ಲಿರ್ತಕ್ಕಂಥ ವಿಶೇಷವಾಗಿ ನಾವು ವೃಶ್ಚಿಕ ರಾಶಿಯ ಒಂದು ನ್ಯೂನ ಅಂದರೆ ಏನು ಪವರ್ ಇದೆ ಅವರ ಹತ್ರ ನೋಡಿ. ಅಷ್ಟಮ ಭಾವದಲ್ಲಿರ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿ. ವಿಶೇಷತೆ, ಇವರು 15 ದಿವಸ ಚೆನ್ನಾಗಿದ್ದರೆ 15 ದಿವಸ ಚೆನ್ನಾಗಿರೋದಿಲ್ಲ. ನೀವು ನೋಡ್ಬೋದು ಬೇಕಾದರೆ, ಒಂದು ರೀತಿ ಚೆನ್ನಾಗಿರ್ತಾರೆ 15 ದಿವಸ, ಇನ್ನೊಂದು 15 ದಿವಸ ಅಲ್ಲೇ ಏನೋ ಒಂದು ಡಿಫರೆಂಟ್ ಕ್ಯಾರೆಕ್ಟರ್ಸ್ ನಾವು ನೋಡ್ತೀವಿ.
ವಿಶೇಷ ರಿಸರ್ಚ್, ಬಹಳ ಸೌಮ್ಯವಾಗಿರ್ತಕ್ಕಂಥ ವ್ಯಕ್ತಿತ್ವ, ಬಹಳ ಸೌಮ್ಯ, ಏನೂ ಗೊತ್ತಿಲ್ಲದೆ ಇವ್ರನ್ನ ಮುಟ್ಟಿದ್ರೆ ನೋಡಪ್ಪ ಏನೂ ಗೊತ್ತೇ ಇಲ್ಲ, ಆದರೆ ನಿಜವಾಗ್ಲೂ ಇವರಂಥ ಕೋಪ ಬಂದರೆ ಇವರಂಥ ಜನಗಳು ಯಾರೂ ಇರೋದಿಲ್ಲ. ನಿಜವಾಗ್ಲೂ ಏನು ಮಾಡೋದಕ್ಕೂ ರೈಟ್ ಆಗೋಗ್ಬಿಡ್ತಾರೆ, ಅಂಥ ವ್ಯಕ್ತಿತ್ವ ಜಾಸ್ತಿ ಇರುತ್ತೆ. ಸಿಟ್ಟು ಬಂತು ಅಂದರೆ ಖಂಡಿತ ನೋಡಿ, ಆರರ ಭಾವ, ಇವ್ರ ರಾಶಿಯಿಂದ ಆರರ ಭಾವ ನೋಡಿ ಕುಜನ ತತ್ವ ತುಂಬ ಸಿಟ್ಟು ಬರ್ತಕ್ಕಂಥದ್ದು. ಅದೇ ರೀತಿ ಕೆಲಸ ತತ್ವಗಳನ್ನು ನೋಡಿದ್ರೆ ಕೆಲಸ ತತ್ವನೂ ಸಹಿತ ಒಮ್ಮೊಮ್ಮೆ ಬಹಳ ಸೋಂಬೇರಿತನವನ್ನು, 15 ದಿವಸ 15 ದಿವಸ ಚೆನ್ನಾಗಿ ಸಖತ್ತಾಗಿ ಕೆಲಸ ಮಾಡಿಬಿಡ್ತಾರೆ, ಇನ್ನು 15 ದಿವಸ ಅದೇ ರೀತಿಯಾಗಿ ಇರ್ತಕ್ಕಂಥ ವ್ಯಕ್ತಿತ್ವ ಆಗ್ಬಿಡುತ್ತೆ. ಮುನಿಸ್ಕೊಳ್ತಕ್ಕಂಥದ್ದು ಜಾಸ್ತಿಯ ಸ್ವಭಾವ ಇದ್ದಕ್ಕಿದ್ದಾಗೆ. ಆದರೆ ಅತಿಯಾದಂಥ ಬುದ್ಧಿವಂತಿಕೆ ಅಂತ ನೋಡ್ತೀವಿ. ಅತಿಯಾದಂಥ ಬುದ್ಧಿವಂತಿಕೆ ಇವರಿಗೆ ಒಮ್ಮೊಮ್ಮೆ ಸಮಸ್ಯೆ ಮಾಡುತ್ತೆ. ಜೊತೆಗೆ ಜ್ಞಾನದ ಸ್ವಭಾವ ಖಂಡಿತ ಡಿವೋಟಿಂಗ್ ನೇಚರ್ ಇರ್ತಕ್ಕಂಥದ್ದು ಅಷ್ಟಮ ಭಾವ ಅಂತ ನೋಡ್ತೀವಿ. ಅಷ್ಟಮ ಭಾವ ನೋಡಿ, ಒಂದು ರೀತಿಯಾಗಿ ನಾವು ಪೂಜಾ ಕೈಂಕರ್ಯ, ಈ ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು, ಆ ಒಂದು ಸ್ಥಾನಮಾನವನ್ನು ನೋಡೋದಾದರೆ ಒಂದು ರೀತಿಯಾಗಿ ತುಂಬ ಭಕ್ತಿಯ ಭಾವದಲ್ಲಿರ್ತಕ್ಕಂಥವ್ರು ಕೆಲವರ ಜಾತಕವನ್ನು. ಕೆಲವರು ವಿಶೇಷ ಆ ಪೂಜನೆ ಮಾಡೋಕ್ಕೆ ಒಂದು ಪೂಜಾ ಒಂದು ಇದಕ್ಕೆ ವಿಧಾನಕ್ಕೆ ಬರೋದೇ ಇಲ್ಲ ಅವ್ರು. ಕೆಲವರು ನೋಡೋಣ ಏನಾಗೋದಿಲ್ಲ ಅಂತಕ್ಕಂಥ ಮನೋಭಾವ ಇರುತ್ತೆ. ನಾನು ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಆದಷ್ಟು ಹೇಳ್ತಕ್ಕಂಥ ವಿಚಾರ ಏನು ಗೊತ್ತಾ, ನೀಟ್ ಆ್ಯಂಡ್ ಡಿಗ್ನಿಫೈ ಆಗಿರ್ತಕ್ಕಂಥದ್ದು ನೋಡ್ಕೊಳ್ಳಿ. ವೆರಿ ವೆರಿ ಡಿಗ್ನಿಫೈ ಆಗಿರಬೇಕು ಇವರೆಲ್ಲ ಕೂಡ. ಆಗ ಆ್ಯಕ್ಚುಲಿ ಆ ಒಂದು ಚಂದ್ರ ಮನಸೋ ಜಾತಾಹ ಅಂತ ಕರಿತ್ವಿ. ಯಾವುದೇ ಕಾರಣಕ್ಕೂ ವೀಕ್ ಸ್ವಭಾವವನ್ನು ಮಾಡ್ಕೋಬೇಡಿ, ಸ್ವಲ್ಪ ರಿಮೋಟ್ ಆಗಿರ್ತಕ್ಕಂಥದ್ದನ್ನು ಕಡಿಮೆ ಮಾಡ್ಕೊಳ್ಳಿ. ರಿಮೋಟ್ ಆಗಿರ್ತಕ್ಕಂಥದ್ದು ಯಾರೊಟ್ಟಿಗೂ ಬರೆದಲೆ, ಕೆಲವ್ರಿಗೆ ಅವ್ರಿಗೆ ಸ್ನೇಹಿತರು ಅಂದರೆ ಅದೇ ರೀತಿಯಾದಂಥ ಸ್ನೇಹಿತರೇ ಇರ್ತಾರೆ, ಅದೇ ರೀತಿಯಾದಂಥ ಒಂದು ಕೆಟಗರಿ ಬರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ನೆರೆಹೊರೆಯವರನ್ನು ಕೂಡ ಆದಷ್ಟು ಶುದ್ಧವಾಗಿಟ್ಕೋಬೇಕು. ನಿಮ್ಮ ನೆರೆಹೊರೆಯನ್ನು ಪ್ರೀತಿ ಮಾಡ್ಕೋಬೇಕು ನೀವು ವೃಶ್ಚಿಕ ರಾಶಿಯವರು. ನೀವು ನೆರೆಹೊರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯದಿಂದ ಇದ್ದಾಗ ಅತ್ಯದ್ಭುತವಾಗಿರ್ತಕ್ಕಂಥ ಫಲಗಳು ಸಿಕ್ಬಿಡುತ್ತೆ. ಇಲ್ಲಾಂದರೆ ನಿಮ್ಮನ್ನು ದೂಷಣೆ ಮಾಡ್ತಕ್ಕಂಥ ಜನಗಳು ಜಾಸ್ತಿ ಆಗ್ಬಿಡ್ತಾರೆ. ನೋಡಿ, ಅಷ್ಟಮ ಸ್ಥಾನದ ವೃಶ್ಚಿಕ ರಾಶಿ ಜಲತತ್ವ ರಾಶಿ, ಒಂದು ಸ್ಥಿರತೆ ಜಾಸ್ತಿ ಇರುತ್ತೆ. ಯಾವುದಾದ್ರೂ ಒಂದು ವಿಚಾರಗಳನ್ನು ನೀವು ತಗೊಂಡಿದ್ದೆ ಆದಲ್ಲಿ ಅದರ ಮೇಲೆ ಸ್ಥಿತವಾಗಿರ್ತಕ್ಕಂಥದ್ದು ಒಳ್ಳೆಯದಾಗಿರ್ಬೋದು ಅಥವಾ ಕೆಟ್ಟದ್ದಾಗಿರ್ಬೋದು. ಅದರ ಮೇಲೆ ಆ ವ್ಯಕ್ತಿತ್ವದಲ್ಲಿ ನಿಂತ್ಕೊಂಡ್ಬಿಡ್ತೀರಿ ನೀವು. ಆ ವ್ಯಕ್ತಿತ್ವ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗತ್ತೆ, ನೀವು ಅದನ್ನು ಪರಾಮರ್ಶೆ ಮಾಡ್ಕೋಬೇಕು. ನೋಡಿ, 2 ಮತ್ತು 5ರ ಅಧಿಪತಿ ಯಾರು? ನಿಮಗೆ ಜ್ಞಾನಕ್ಕೆ ಕಾರಕವಾಗಿರ್ತಕ್ಕಂಥದ್ದು ಗುರು. ಇದರ ಗುರುವಿನ ತತ್ವವನ್ನು ಜಾಸ್ತಿ ಬಳಸ್ಕೋಬೇಕು. ಗುರುವಿನ ತತ್ವ ಫೈರಿ ನೇಚರ್ ಅಲ್ಲ, ಜ್ಞಾನದ ವಿಚಾರಗಳನ್ನು ನೀವು ಬಳಸ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಒಂದು ವಿಚಾರಗಳನ್ನು ನೀವು ತಗೊಂಡಾಗ ಅದರಲ್ಲಿ ಸತ್ಯ ಮಿಥ್ಯತೆಯನ್ನು ನೀವು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರನ್ನ ನಾವು ನೋಡ್ತೀವಿ. ಅದರಲ್ಲಿ ಹುಡುಕ್ಬೇಕು, ಇದರಲ್ಲಿ ನಾನು ಮಾಡಿದ್ದು ಕರೆಕ್ಟಾಗಿದೆಯಾ, ಅಥವಾ ಈ ಇನ್ನು ಏನಾದರೂ ವಿಶೇಷವಾಗಿರ್ ನೀವು ತಪ್ಪುಗಳಿದೆಯಾ, ಅದರ ವಿಚಾರವಾಗಿ ನೀವು ಮನಸ್ಸನ್ನು ಮಾಡ್ಕೋಬೇಕಾಗುತ್ತೆ. ವೃಶ್ಚಿಕ ರಾಶಿ ನಿಗೂಢತೆ ನೋಡಿ, ಕೆಟ್ಟದ್ದು ಮಾಡೋದಕ್ಕೆ ನಿಮಗೆ ಪ್ರೇರಣೆ ಇರುತ್ತೆ ಮನಸ್ಸು. ಖಂಡಿತವಾಗಿ ಆ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ. ಇನ್ನು ನೀವು ನೋಡಿ ಕೆಲಸ, ನಾನು ವಿಶೇಷವಾಗಿ ಹೇಳಬೇಕು ಅಂದರೆ ಸಪ್ತಮ ಸ್ಥಾನ ಎದುರಾಳಿ ಅಂದರೆ ವಿಶೇಷ ಮಹಿಳೆಯರು ಅಷ್ಟೇ, ಮಹಿಳೆಯರು ಕೂಡ ತಮ್ಮ ಫ್ಯಾಮಿಲಿಗೆ ತುಂಬ ಸಪೋರ್ಟರ್ಸ್ ಅವರೆಲ್ಲ, ತುಂಬ ಫ್ಯಾಮಿಲಿ ಸಪೋರ್ಟರ್ಸ್ ಮಹಿಳೆಯರ ವಿಚಾರಕ್ಕೆ ಬಂದರೆ. ಯಾವುದೇ ಕಾರಣಕ್ಕೂ ಏನೇ ಒಂದು ಗಂಡನಿಂದ ಉಮರ್ಯಾದೆ ಆಗಲಿ ಅಥವಾ ಇನ್ನೊಂದು ಏನೋ ಒಂದು ಸಮಸ್ಯೆ ಆದರೂ ಅಥವಾ ಗಂಡ ದುಡಿತಲೇ ಇಲ್ಲ, ಇವ್ರು ನಿಜವಾಗ್ಲೂ ಫ್ಯಾಮಿಲಿ ಪ್ರೊಟೆಕ್ಷನ್ಗೆ ತುಂಬ ಒತ್ತು ಕೊಡ್ತಕ್ಕಂಥವ್ರು ಇರ್ತಾರೆ. ಫ್ಯಾಮಿಲಿ ವಿಚಾರದಲ್ಲಿ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಒಂದು ಶಕ್ತಿ ಅವರಲ್ಲಿರುತ್ತೆ. ಹಾಗೆ ಮಹಿಳೆಯರಲ್ಲಿ ನೋಡಿ ಸೌಮ್ಯ ಸ್ವಭಾವ, ಅವರು ಕೂಡ ಒಮ್ಮೊಮ್ಮೆ ಕೋಪ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳನ್ನು ನೋಡ್ತೀವಿ. ಕೆಲವೊಬ್ಬೊಬ್ಬರಲ್ಲಿ ಒಮ್ಮೊಮ್ಮೆ ಹಣದ ವಿಚಾರವಾಗಿ ಸ್ವಲ್ಪ ಒಂದು ಹಿಡಿತಾ ಇರೋದು ಕಷ್ಟ. ಈ ವೃಶ್ಚಿಕ ರಾಶಿ ಮಹಿಳೆಯರ ನಾವು ನೋಡಿದಾಗ ಒಬ್ಬೊಬ್ಬರ ಜಾತಕದಲ್ಲಿ ಅವರ ಧನಭಾವ ಅಥವಾ ದ್ವಾದಶ ಭಾವಗಳನ್ನು ನೋಡಿಕೊಂಡು ಕೆಲವು ಒಂದು ವ್ಯಕ್ತಿತ್ವದಲ್ಲಿ ನಾವು ನೋಡೋದಾದರೆ ಧನಕ್ಕೆ ಅಂದರೆ ಹಣ ಬೇಗ ಖರ್ಚು ಮಾಡಿಬಿಡ್ತಾರೆ, ಸಿಕ್ಕಾಪಟ್ಟೆ ಬೇಗ ಇನ್ವೆಸ್ಟ್ ಮಾಡತಕ್ಕಂಥದ್ದು ಜಾಸ್ತಿ, ಹಿಂದೆ ಮುಂದೆ ಯೋಚನೆಯೇ ಮಾಡೋದಿಲ್ಲ. ಅದರ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ವಿದ್ಯಾಭ್ಯಾಸದ ಕೊರತೆ ಇರುತ್ತೆ. ಹಲವಾರು ನೀವು ಕಾನ್ಸಂಟ್ರೇಷನ್ is more important ಅಂತ ನೋಡ್ತೀವಿ. ವಿದ್ಯಾಭ್ಯಾಸ ಕೆಲವರಿಗೆ ಕಟ್ಟಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವೃಶ್ಚಿಕ ರಾಶಿ ವಿಶೇಷವಾಗಿ ಜಲತತ್ವ ರಾಶಿ ಆಗಿರೋದ್ರಿಂದ ಖಂಡಿತ ನೋಡಿ ಈ ಭೂಮಿಯ ವಿಚಾರದಲ್ಲಿ ಅಭಿವೃದ್ಧಿ ಬರುತ್ತೆ, ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅಭಿವೃದ್ಧಿ ಬರುತ್ತೆ, ಅತ್ಯಧಿಕವಾಗಿ ಪ್ರಬಲವಾಗಿ ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಜೊತೆಗೆ ಈ ಜ್ಯೋತಿಷ್ಯ ವರ್ಗದಲ್ಲಿರ್ತಕ್ಕಂಥವ್ರು ವೃಶ್ಚಿಕ ರಾಶಿ. ನಾವು ಖಂಡಿತ ಮಹಾನ್ ವ್ಯಕ್ತಿಗಳು ಕೆಲವೊಬ್ಬೊಬ್ಬರು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದ್ದಾರೆ. ಅವರ ಹೆಸರು ನಾನು ಬೇಡ ಹೇಳಿಲ್ಲ, ಪ್ರಸ್ತಾಪ ಮಾಡೋದಿಲ್ಲ, ನಮಗೆ ಆ ಥರದ ಒಂದು ಈ ಸಬ್ಜೆಕ್ಟಲ್ಲಿ ಬೇಡ ಅಂತ ನಾನು ಹೇಳ್ತೀನಿ. ವಿಶೇಷ ವೃಶ್ಚಿಕ ರಾಶಿಯಲ್ಲಿ ಯಾರಿದ್ದೀರೋ ನಿಮ್ಮ ನ್ಯೂನ್ಯತೆಗಳನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು. ಇದ್ದಕ್ಕಿದ್ದ ಹಾಗೆ ಕೋಪ, ಮುನುಸಿಗಳು, ಆ ನಿಗೂಢ ತತ್ವದ ವ್ಯಕ್ತಿತ್ವ, ಜೊತೆಗೆ ನಿಮ್ಮ ಬುದ್ಧಿಯನ್ನು ಪರಾಮರ್ಶೆಯಾಗಿ, ನಿಮ್ಮ ಜ್ಞಾನವನ್ನು ಹಲವಾರು ಬಾರಿ ಪರಾಮರ್ಶಿಸವಾಗಿ ನಾವು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ವೃಶ್ಚಿಕ ರಾಶಿಯ ಅನ್ನೋನ್ ಫ್ಯಾಕ್ಟ್ಸ್. ಆದಷ್ಟು ಕೂಡ ನೀವು ನಿಮ್ಮ ರಾಶಿಯ ತತ್ವಕ್ಕನುಗುಣವಾಗಿ ಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಭಾಳ ಅತ್ಯಧಿಕವಾಗಿ ಪ್ರಬಲವಾಗಿರ್ತಕ್ಕಂಥ ಯೋಗಗಳನ್ನು ತಂದುಕೊಡುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ. ಸೋಮವಾರಗಳಂದು ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ನಿಮ್ಮ ಅಭಿವೃದ್ಧಿ ಜಾಸ್ತಿ ಆಗಿಬಿಡುತ್ತೆ. ಪ್ರತಿ ದಿವಸ ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ, ಗುರುವಿನ ತತ್ವ ಅಂದರೆ ಜ್ಞಾನ ಜಾಸ್ತಿ ಆಗಿಬಿಡುತ್ತೆ. ಇವೆಲ್ಲ ವಿಚಾರಗಳು ಜ್ಞಾನ ಜಾಸ್ತಿ ಆಗ್ತದೆ. ಸಾಧ್ಯವಾದರೆ ಪಂಚಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ, ಖಂಡಿತ ವಿಶೇಷವಾಗಿರ್ತಕ್ಕಂಥ ನ್ಯೂನ್ಯತೆಗಳಿಂದ ದೂರ ಬರ್ತೀರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.